ಪಡುಪಣಂಬೂರು ಪೆಟ್ರೋಲ್ ಪಂಪ್ನಲ್ಲಿ ಪೆಟ್ರೋಲ್ಗೆ ನೀರು ಮಿಕ್ಸ್ ಮಾಡಿ ಮಾರಾಟ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸವಾರರೊಬ್ಬರು ವಿಡಿಯೋ ಮಾಡಿದ್ದು, ಬೆಳಗ್ಗೆ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸಿ ಸ್ವಲ್ಪ ದೂರ ಹೋಗುವಾಗಲೇ ಗಾಡಿ ನಿಂತಿದೆ. ಬಳಿಕ ನೋಡಿದಾಗ ಪೆಟ್ರೋಲ್ ಸಮಸ್ಯೆ ಕಂಡು ಬಂದಿದೆ. ಇನ್ನೂರು ರೂಪಾಯಿ ಪೆಟ್ರೋಲ್ನಲ್ಲಿ ಅರ್ಧದಷ್ಟು ನೀರು ತುಂಬಿಸಿದ್ದಾರೆ ಎಂದು ಆರೋಪಿಸಿದ್ರು. ಬಾಟಲಿಯಲ್ಲಿ ಪೆಟ್ರೋಲ್ ತುಂಬಿಸಿ ಯಾರು ಪಡುಪಣಂಬೂರು ಪೆಟ್ರೋಲ್ ಬಂಕ್ಗೆ ಬಂದು ಪೆಟ್ರೋಲ್ ಹಾಕಿಸಬೇಡಿ ಎಂದು ವಿಡಿಯೋದಲ್ಲಿ ವಿನಂತಿಸಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಷ್ಟೇ.
ಆರು ಕೋಲೆ ರಿಪೇರಿ ಮಲ್ಪಿ ತೂತ್ಗೇನು.
ಹಾ ಅಂದೇ ಅಣ್ಣ ಒಂದು ಪೆಟ್ರೋಲ್ ಪಂಪ್ ಎಂಕುಲು ಮೂಲು ಬಡ ಬಡ ಮೂರು ಪೆಟ್ರೋಲ್ ಪಂಪ್ ಎಂಕುಲು ಪೆಟ್ರೋಲ್ ಪಾಡ್ ಪೋತ ಕಾಂಡ ಶಾಲೆ ಪೋಪಿನ ಪೊರ್ತುಗು ഇരുന്നೂರು ರೂಪಾಯಿ ಪೆಟ್ರೋಲ್ ಪಾಡ ಪೋತೀನಿ. ಇಂದೆ ಆ ಪೆಟ್ರೋಲ್ ಪೆಟ್ರೋಲ್ ಪೋನಾಗ ಹೈವೇ ಗಾಡಿ ಉಂಟುನು. ಇಂದೆ ನೀರು ಏತುಂಡು ತುಲೆ ഇരുന്നೂರು ರೂಪಾಯಿದ ಪೆಟ್ರೋಲ್ ನೀರು ಈತುಂಡು. ಆಂಡ ಮೊಕ್ಲಾಟ ಇತ್ತೆ ಎಂಕುಲು ಬತ್ತ ಕೇನ್ನಾಗ ಪನ್ಪೇರು ಒಂದು ನಿಕ್ಲಾನೆ ಪ್ರಾಬ್ಲಮ್ ಒಂದು ಗಾಡಿ ನೀರು ಪೋತೀನಿ ಬಂದು ಪಣೊಂದುಲ್ಲೇರು. ಆಂಡ ದಯದೀದು ಏರ್ಲ ಈ ಪೆಟ್ರೋಲ್ ಪಂಪ್ ಪಡಬಡ ಮೂರು ಏರ್ಲ ಬರೋಚಿ. ಇಂದೆ ಇಂಚಿನ ಇಂಚಿನ ವ್ಯವಸ್ಥೆ ಉಂಡು. ಹಾ ತೂಲೆ ಇತ್ತ ಪೋಯಿನಕ್ಲು ಪೂರ ಅರ್ಧ ಪೂರ ಪೋದು ತಿಗೊಂದುಲ್ಲೇರು. ಹಾ ಮಕ್ಕಳ ಮುನ್ನು ತೂಲೆ ಮಕ್ಕಳು ಪಾತೆಯನ್ನು ಕೂಡ ಬೇತನೆ ಪಾತೆರು ಮಕ್ಕಳು. ಈತ ನೀರು ಹೆಂಗ ಎಂಕ್ಲ ಅವತ್ತಂದ ಎಂಕ್ಲ ಗಾಡಿ ಸೆನ್ಸರ್ ಗಾಡಿ ಪೂರ ಒಂದು ಆಪ್ಲೆ ಶೋರೂಮ್ಗೆ ಕೊನೋಡು. ಹಾ ಈ ಈ ನಮೂನೆ ಉಂಡು. ಹಾ ದಯದೀದು ಇಡಕ್ಕೆ ಏರ್ಲ ಪೆಟ್ರೋಲ್ ಪಂಪ್ ಬರೋಚಿ ಬಡಬಣ ಪೂರ ಬರೋಚಿ ಸರಿಯಾನ ಮುಟ್ಟ ಅದು ಮಕ್ಳಿಗೆ ದುಮ್ಮರ ಬಂತನೆ ಎಂಕುಲು ಆಂಡಲ ಅಕ್ಲು ನೆಗ್ಲೆಕ್ಟ್ ಮಲ್ದೇರು. ದಯದೀದು ಬರೋಚಿ ಇಡಕ್ಕೆ. ನೇ ಈತ ನೀರುಂಡು ತುಲೆ ಮುಳ್ಳು ಈತ ನೀರುಂಡು ഇരുന്നೂರು ರೂಪಾಯಿದ ಪೆಟ್ರೋಲ್ ಉಂಡು ಈತ ನೀರು ಬೈದನು. ಎಂಗ್ಲ ಗಾಡಿ ದಾ ಅವಸ್ಥೆ ದಾದ ಅವಡು ಎಂಕ್ಲು ಪೋಯ್ನೇಟೆ ಉಂತುದು ಒಂಜಿ ವೇಳೆ ಆಕ್ಸಿಡೆಂಟ್ ಆಪಿನ ಸಾಧ್ಯ ಇಲ್ಲ. ಉಂದೆಟೆ ರನ್ನಿಂಗ್ ಪೋಂದಿಪ್ಪ ಪಿರಾಡಿತ್ತಿನ ಬಸ್ ತಾಯನ ಸ್ಪೀಡ್ ಬರೋದಿಪ್ಪು. ಎಂಗ್ಲ ಗಾಡಿ ಸಡನ್ ಬಂದು ಬೂರಿ ಬಟ್ಟಿ ಪಿರಾಡ್ದು ಗುದ್ದುವೆ ಕಾರಣ ಪಕ್ಕ ಬೇತೆ ಬೇತೆನೆ ಮತ್ತೆ ಅಲ್ಲಿ ಪ್ರಾಬ್ಲಮ್ ಇಂಚಿನ ವ್ಯವಸ್ಥೆ ಪೂರ ಉಂಡು ತುಲೆ ಮುಳ್ಳು.